ಹಾರುಗೇರಿ ಪಟ್ಟಣದಲ್ಲಿ ಗುರುಶ್ರೇಷ್ಠ ಪ್ರಶಸ್ತಿ ಪ್ರದಾನ ಸಮಾರಂಭ. ಬೆಳಗಾವಿ ಜಿಲ್ಲಾ ಖಾಸಗಿ ಶಾಲೆಗಳ ಕ್ಷೇಮಾಭಿವೃದ್ಧಿ ಸಂಘ ಉದ್ಘಾಟನೆ. ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದ the excellent ಪೂರ್ವ ಪ್ರಾಥಮಿಕ ಶಾಲೆ ಮತ್ತು ಆದರ್ಶ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಮೈದಾನದಲ್ಲಿ ಬೆಳಗಾವಿ ಜಿಲ್ಲಾ ಖಾಸಗಿ ಶಾಲೆಗಳ ಕ್ಷೇಮಾಭಿವೃದ್ಧಿ ಸಂಘ ಪ್ರಧಾನ ಕಚೇರಿ, ಅಥಣಿ, ಬೆಳಗಾವಿ ಜಿಲ್ಲೆ ಗುರುಬಳಗದ ಖಾಸಗಿ ಶಾಲೆಗಳ ಒಕ್ಕೂಟದ ಸಂಘ ಉದ್ಘಾಟನೆ ಹಾಗೂ ಗುರುಶ್ರೇಷ್ಠ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ ಜರುಗಿತು. ವೇದಿಕೆ ಕಾರ್ಯಕ್ರಮವನ್ನು ಪೂಜ್ಯ ಶ್ರೀ ಶಶಿಕಾಂತ್ ಪಡಸಲ್ಗಿ ಗುರುಗಳು, ಬಸಪ್ಪ ಕಶೆಟ್ಟಿ, ಶ್ರೀ ಸಿದ್ದೇಶ್ವರ ಗ್ರಾಮಾಭಿವೃದ್ಧಿ ಮತ್ತು ಶಿಕ್ಷಣ ಸಂಸ್ಥೆ ಬಡಬ್ಯಾಕೂಡ್ ಮತ್ತು ಸಂಘದ ಅಧ್ಯಕ್ಷರು ವಿಜಯ್ ಹುದ್ದಾರ್, ಟಿಎಸ್ ವಂಟಗೂಡೆ ಪ್ರಾಚಾರ್ಯರು, ಸಿದ್ದೇಶ್ವರ ಶ್ರೀಗಳು ಹಾಗೂ ಭುವನೇಶ್ವರಿ ದೇವಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಬಳಿಕ ಜ್ಯೋತಿ ಪ್ರಜ್ವಲನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಹಣೆ ಮೇಲಿದೆ ವಿಭೂತಿಯು, ಕಣ್ಣಲ್ಲಿ ತುಂಬಿರುವುದು ಚಿರಕಾಂತಿಯು, ಮುಡಿಧರಿಸಿದೆ ಶಿರಗಂಗೆಯು.
ಬೆಳಗಾವಿ ಜಿಲ್ಲಾ ಕ್ಷೇಮಾಭಿವೃದ್ಧಿ ಸಂಘದಿಂದ ಆಯ್ಕೆ ಮಾಡಿದ ಬೇರೆ ಬೇರೆ ಖಾಸಗಿ ಶಾಲೆಯ ಗುರುಗಳಿಗೆ, ಗುರುಮಾತೆಯರಿಗೆ ಗುರುಶ್ರೇಷ್ಠ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಇದೇ ಸಮಯದಲ್ಲಿ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಶ್ರೀ ವಿಜಯಪುರದ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಭಾವಚಿತ್ರ ನೀಡಿ ಸತ್ಕರಿಸಿ ಗೌರವಿಸಲಾಯಿತು. ನಂತರ ಪರಮಪೂಜ್ಯ ಶಶಿಕಾಂತ್ ಪಡಸಲ್ಗಿಯವರಿಂದ ಆಶೀರ್ವಚನ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ನಾರಾಯಣ್ ಕಾರಜೋಳ್, ಅನಂತರಾವ್ ಜೋಶಿ, ಸುರೇಶ್ ಬಿದ್ರಿ, ಮುತ್ತಪ್ಪ ಬಡಿಗೇರ್, ಲಕ್ಕಪ್ಪ ಕಶೆಟ್ಟಿ, ಶ್ರೀಶೈಲ್ ಇಂಚಗೇರಿ, ರಾಜ್ಕುಮಾರ್ ದಳವಾಯಿ, ಅರುಣ್ ಮಾಳಿ, ಇನ್ನೂ ಹಲವಾರು ಗುರುಗಳು, ಗುರುಮಾತೆಯರು, ವಿದ್ಯಾರ್ಥಿನಿ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಒಬ್ಬ ವ್ಯಕ್ತಿಗೆ ಎಷ್ಟೇ ಜ್ಞಾನ ಬಂದರೂ ಸಹಿತ ಆ ಜ್ಞಾನಕ್ಕೆ ಅಹಂಕಾರ ಬರಬಾರ್ದು. ಯಾವಾಗ ಜ್ಞಾನ ಹೆಚ್ಚಾಗ್ತದಲ್ಲ, ಅವಾಗ ಸಂಸ್ಕಾರ ಬರ್ಬೇಕು. ಆ ಸಂಸ್ಕಾರ ಬಂತು ಅಂತಂದ್ರ ಭಾಗುವಿಕೆ ಬರ್ತದ. ಯಾವಾಗ ಭಾಗ್ತದ ಅವಾಗ ಮಾಗ್ತದ, ಯಾವಾಗ ಮಾಗ್ತದ ಅದು ಬಾಳ್ತದ, ಯಾವುದು ಬಾಳ್ತದ ಅದು ಉಳಿತದ, ಉಳಿದದ್ದು ಬೆಳೀತದ ಈ ಜಗತ್ತಿನೊಳಗಂತೇಳಿ ಸಿದ್ದೇಶ್ವರ ಸ್ವಾಮಿಗಳು ಹೇಳ್ತಾ ಇದ್ರು. ಗುರು ಶ್ರೇಷ್ಠ ಪ್ರಶಸ್ತಿಯನ್ನ ಕೊಡ್ಲಿಕ್ಕತ್ತಾರ ಇವರೆಲ್ಲ 9 ಜನ ಕೂಡ್ಕೊಂಡು. ಹಂಗಂದ್ರೆ ಗುರು ಅಂದ್ರೆ ಯಾರಿಗ್ ಕರಿಬೇಕು? ಇಲ್ಲಿ ಎರಡು ವಿಚಾರಗಳು ಬರ್ತಾವ, ಶಿಕ್ಷಕ ಮತ್ತು ಸದ್ಗುರು. ಶಿಕ್ಷಕ ಅಂದ್ರೆ ಯಾರು? ಅಜ್ಞಾನದ ವೈದ್ಯ ಅಂತ ಹೇಳ್ತಾರೆ. ಅಜ್ಞಾನ ಅಂತಕ್ಕಂಥ ರೋಗವನ್ನ ದೂರ ಸರಿಸಿ ಜ್ಞಾನ ಅಂತಕ್ಕಂಥದ್ದು ಕೊಡ್ತಕ್ಕಂಥವ ಶಿಕ್ಷಕ ಅಂತ ಹೇಳ್ತಾರ. ಹಂಗಂದ್ರೆ ಸಿದ್ದೇಶ್ವರ ಸ್ವಾಮಿಗಳನ್ನ ಏನ್ ಕರಿಬೇಕು ನಾವು? ಭವರೋಗದ ವೈದ್ಯ ಅಂತ ಕರಿಬೇಕಾಗ್ತದೆ. ಎಲ್ಲ ರೋಗಗಳನ್ನ ವಾಸಿ ಮಾಡ್ತಕ್ಕಂಥವ್ರು ಸದ್ಗುರು. ಹಂಗಂದ್ರೆ ಶಿಕ್ಷಕ ಅಂತೇಳಿ ಯಾರಿಗೆ ಕರಿಬೇಕು ಅಂತಂದ್ರ ಹಿಂದೂ ಇಂದು ಮುಂದುಗಳ ದಂದುಗವಿಲ್ಲದೆ ಎಂದೆಂದೂ ಒಪ್ಪುವ, ಅಲ್ಲಿ ಇಲ್ಲಿ ಎಲ್ಲ ಕಡೆ ಒಪ್ಪುವ, ಅವರು ಇವರು ಎಲ್ಲರೂ ಒಪ್ಪುವ ಸತ್ಯವಾದ ನಿತ್ಯವಾದ ತತ್ವಗಳ ಆಧಾರದ ಮೇಲೆ ಧರ್ಮ, ಜಾತಿ, ಮತ, ಪಂಥ, ಪಕ್ಷಗಳ ಭೇದವಿಲ್ಲದೆ ಎಲ್ಲರನ್ನ ಸಮಾನ ದೃಷ್ಟಿಯಿಂದ ನೋಡ್ತಾ ಸಮಾನವಾಗಿ ಸಾಮರಸ್ಯದಿಂದ ಯಾರ ಜ್ಞಾನ ಬೋಧನೆ ಮಾಡ್ತಾರಲ್ಲ ಅವ್ರಿಗೆ ಶಿಕ್ಷಕ ಅಂತ ಕರಿಬೇಕಂತೇಳಿ ಸಿದ್ದೇಶ್ವರ ಸ್ವಾಮಿಗಳು ಹೇಳಿದ ಮಾತಿದು.
ಡಾಕ್ಟರ್ ಇಲ್ಲದಿದ್ದರೆ ಆರೋಗ್ಯ ಇಲ್ಲ, ಇಂಜಿನಿಯರ್ ಇಲ್ಲದಿದ್ದರೆ ಟೆಕ್ನಾಲಜಿ ಇಲ್ಲ. ಆದರೆ ಶಿಕ್ಷಕ ಇಲ್ಲದಿದ್ದರೆ ಈ ಮೇಲಿನವರು ಯಾರೂ ಇಲ್ಲ, ಯಾರೂ ಇಲ್ಲ ಅನ್ನುವಂಥ ಮಾತನ್ನ ಸಿದ್ದೇಶ್ವರಪ್ಪಾಜಿ ಅವರು ಹೇಳಿದರು. ಈ ಶಿಕ್ಷಕ ಸ್ಥಾನ ಅನ್ನುವಂಥದ್ದು ಏನಪ್ಪಾ ಅಂದ್ರೆ ಬಹಳ ಗೌರವಯುತವಾಗಿರ್ತಕ್ಕಂಥ ಸ್ಥಾನ. ಈ ಪ್ರಶಸ್ತಿನೂ ಕೂಡ ನಾವು ಆ ಪ್ರಶಸ್ತಿಗಳನ್ನ ಯಾರಿಗೆ ಕೊಡ್ತಾರಪ್ಪ ಅಂದ್ರೆ ವಿಶಿಷ್ಟ ವ್ಯಕ್ತಿಗಳಿಗೆ, ಸಾಧಕರಿಗೆ, ಸ್ಪರ್ಧೆಯಲ್ಲಿ ವಿಜೇತರಾದಂಥ ವ್ಯಕ್ತಿಗಳಿಗೆ, ಒಳ್ಳೆಯ ಗುರುಗಳಿಗೆ ಏನ್ ಮಾಡ್ತಾರಂದ್ರೆ ಈ ಪ್ರಶಸ್ತಿಗಳನ್ನು ಕೊಡ್ತಾರೆ. ಅಂತ ಪ್ರಶಸ್ತಿಗಳನ್ನು ತೆಗೆದುಕೊಂಡಿರ್ತಕ್ಕಂಥವ್ರು ಬಹಳಷ್ಟು ಈ ಪ್ರಶಸ್ತಿಯನ್ನ ಯಾಕೆ ಕೊಡ್ತಾರೋ ಅಂದ್ರೆ ಜವಾಬ್ದಾರಿ ಏನಾಗ್ಬೇಕಪ್ಪ ಅಂದ್ರೆ ಅದು ಹೆಚ್ಚಿಸ್ತದ ನಮ್ಮ ಜವಾಬ್ದಾರಿಯನ್ನ. ಇಂಥ ಪ್ರಶಸ್ತಿಯನ್ನ ತಗೊಂಡ ನಾವು ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂದ್ರೆ ಏನ್ ನೋಡಪ್ಪ ಅಂಥವ್ರಿಗೆ ಪ್ರಶಸ್ತಿಗಳನ್ನ ಕೊಟ್ಟಾರು ಅಂತ ಹೇಳಿ ಜನ ಬೇಯುವಂಗ ಆಗ್ಬಾರ್ದು. ಒಮ್ಮೆ ಏನಾಗಿತ್ತು ಅಂದ್ರೆ ಒಬ್ಬ ಕುದುರೆ ಸವಾರ ಹೊಂಟಿದ್ದ. ಈ ಒಂದು ಕೊನೆ ಮಾತು ಕೇಳ್ರಿ, ಒಬ್ಬ ಕುದುರೆ ಸವಾರ ಹೊಂಟಿದ್ದ, ಒಂದು ಬೋರ್ಡ್ ಹಾಕಿರ. ಏನ್ ಬೋರ್ಡ್ ಹಾಕಿರು ಅಂದ್ರೆ 10 ಲಕ್ಷ ಯಾರು ಕೊಡ್ತಾರಲ್ಲ ಅವರಿಗೆ ಗೌರವ ಡಾಕ್ಟರೇಟ್ ಕೊಡ್ತೀವಿ ಅಂತ ಬೋರ್ಡ್.